ಇವತ್ತು ಸಾರಿಗೆ ನೌಕರರ ಸಿಬ್ಬಂದಿ ಕರ್ತವ್ಯಕ್ಕೆ ಹಾಜರಾಗಿಲ್ಲ, ಮುಷ್ಕರವನ್ನ ಕೈಗೊಂಡಿದ್ದಾರೆ. ಸದ್ಯ ಎಲ್ಲೆಲ್ಲಿ ಯಾವ ರೀತಿಯ ಪರಿಸ್ಥಿತಿ ಇದೆ ಅನ್ನೋದ್ರ ಬಗ್ಗೆ ನಾನ್ ಸ್ಟಾಪ್ ಆಗಿ ಕವರೇಜ್ ಅನ್ನ ಗ್ಯಾರಂಟಿ ನ್ಯೂಸ್ ನಿಮ್ಮ ಮುಂದೆ ಇಡ್ತಾ ಇದೆ. ಆ ಮೂಲಕ ಜನಸಾಮಾನ್ಯರಲ್ಲಿರುವಂತಹ ಗೊಂದಲಗಳು, ಬಸ್ ಇರುತ್ತಾ ಇರಲ್ವಾ, ಹೋದ್ರೆ ಯಾವ ಬಸ್ಗಳು ಸಿಗಬಹುದು, ಎಷ್ಟು ದರ ಇದೆ, ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣ ಮಾಹಿತಿಯನ್ನ ಗ್ಯಾರಂಟಿ ನ್ಯೂಸ್ ನಿಮ್ಮ ಮುಂದೆ ಇಡ್ತಾ ಇದೆ. ಸದ್ಯ ಬೆಂಗಳೂರಿಗೆ ಸಂಬಂಧಪಟ್ಟಂತೆ ಸಾರಿಗೆ ಮುಷ್ಕರಕ್ಕೆ ಬೆಂಬಲ ಸಿಕ್ಕಿಲ್ಲ. ನಗರದ ಬಹುತೇಕ ಕಡೆ ಬಿಎಂಟಿಸಿ ಬಸ್ಗಳ ಓಡಾಟ ಆಗ್ತಾ ಇದೆ. ಎಂದಿನಂತೆ ಬೆಂಗಳೂರಿನಲ್ಲಿ ಬಿಎಂಟಿಸಿಗಳ ಓಡಾಟ ನೋಡೋದಕ್ಕೆ ಸಿಗ್ತಾ ಇದೆ. ಮೆಜೆಸ್ಟಿಕ್ನಲ್ಲಿ ಸಾರಿಗೆ ಬಂದ್ಗೆ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾದಂತೆ ಕಾಣಿಸ್ತಾ ಇದೆ. ಕೆಲ ಏರಿಯಾಗಳಲ್ಲಿ ಕೊಂಚ ತಡ ಆಗ್ತಾ ಇದೆ, ಬಿಟ್ರೆ ಬಸ್ಗಳು ಸಿಗ್ತಾ ಇದೆ ಪ್ರಯಾಣಿಕರಿಗೆ. KSRTC ನಿಲ್ದಾಣದಲ್ಲಿ ಟಿಕೆಟ್ ಬುಕ್ ಮಾಡಿದವರು ಪರದಾಟ ಅಂತೆ. ಮತ್ತೊಂದು ಕಡೆ KSRTC ನಿಲ್ದಾಣಕ್ಕೆ ಎಂಟ್ರಿ ಕೊಟ್ಟಿದೆ ಟಿಟಿ. ಸಾರಿಗೆ ನೌಕರರ ಹೋರಾಟ ಈ ಮುಷ್ಕರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನಲ್ಲಿ ಸದ್ಯ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಗ್ತಾ ಇದೆ ಅಂತ. ಕೆಲವೊಂದಷ್ಟು ಕಡೆ ಸಿಬ್ಬಂದಿ ಕೆಲಸಕ್ಕೆ ಹಾಜರಾಗಿದ್ದಾರೆ, ಇನ್ನೊಂದಷ್ಟು ಕಡೆ ಸಿಬ್ಬಂದಿ ಬಂದಿಲ್ಲ. ಎಲ್ಲೆಲ್ಲಿ ಸಮಸ್ಯೆ ಆಗುತ್ತಲ್ಲ, ಎಲ್ಲೆಲ್ಲ ಬಸ್ಗಳ ವಿಳಂಬ ಆಗುತ್ತಲ್ಲ, ಅಲ್ಲೆಲ್ಲ ಖಾಸಗಿ ಬಸ್ಗಳು, ಟಿಟಿ ವಾಹನಗಳನ್ನ ಡಿಪೆಂಡ್ ಆಗ್ತಿದ್ದಾರಂತೆ ಜನ. ಬೆಂಗಳೂರಿನಲ್ಲಿ ನಿಮ್ಗೆ ಬೇರೆ ಬೇರೆ ವ್ಯವಸ್ಥೆಗಳಿದೆ. ಸಾರಿಗೆ ಬಸ್ ಮೇಲೇನೆ ತುಂಬಾ ಜನ ಡಿಪೆಂಡ್ ಆಗಿರಲ್ಲ. ಈಗ ಮೆಟ್ರೋ ಇದೆ, ಮೆಟ್ರೋ ಬಿಟ್ರೆ ನಾವು ಕ್ಯಾಬ್ ಬುಕ್ ಮಾಡ್ತೀವಿ, ಜೊತೆಗೆ ಆಟೋದಲ್ಲಿ ಓಡಾಡ್ತೀವಿ, ಖಾಸಗಿ ಬಸ್ಗಳು ಸಿಗುತ್ತೆ ಬಿಡಿ, ಅದ್ರ ಮೂಲಕ ಓಡಾಡ್ತೀವಿ ಅನ್ನೋ ಮಟ್ಟಿಗೆ ಜನ ಡಿಪೆಂಡ್ ಆಗಿದ್ದಾರೆ. ಯಾಕಂದ್ರೆ ಬೆಂಗಳೂರಿನಲ್ಲಿ ನಿಮ್ಗೆ ಜನ ದುಡಿಯೋದಕ್ಕೆ ಬಂದಿರೋರ ಸಂಖ್ಯೆನೇ ಜಾಸ್ತಿ. ಇವತ್ತು ದುಡಿದ್ರೆ ಇವತ್ತೇ ಹೊಟ್ಟೆ ತುಂಬುತ್ತೆ, ಇವತ್ತು ಕೆಲ್ಸಕ್ಕೆ ಹೋಗ್ಲೇಬೇಕು ಅನ್ನುವಂಥ ಅನಿವಾರ್ಯ ಪರಿಸ್ಥಿತಿ ಬಹುತೇಕ ಜನರದ್ದು. ಹಾಗಾಗಿ ಬಸ್ಗಳಿಲ್ಲ ಅಂದ ಮಾತ್ರಕ್ಕೆ ಮನೆಯಲ್ಲಿ ಕೂರಕ್ಕಾಗತ್ತಾ, ಕೆಲ್ಸಕ್ಕೆ ಹೋಗದೆ ಇರಕ್ಕಾಗತ್ತಾ? ಇಲ್ಲ. ಹಾಗಾಗಿ ಪರ್ಯಾಯ ವ್ಯವಸ್ಥೆಗಳನ್ನ ಕೂಡ ಮಾಡ್ಕೊಳ್ತಾರೆ. ಬಟ್ ಹಂಗಂದ ಮಾತ್ರಕ್ಕೆ ಎಲ್ಲೂ ಕೂಡ ಸಾರಿಗೆ ಬಸ್ಗಳು ಸಿಗ್ತಾನೆ ಇಲ್ವಾ ಜನಕ್ಕೆ? ಬಿ ಎಂ ಟಿ ಸಿ ಬಸ್ಗಳು ಅಂತ ಆದ್ರೆ ಕೆಲವೊಂದಷ್ಟು ಕಡೆ ಬಿ ಎಂ ಟಿ ಸಿ ಬಸ್ಗಳು ಸಿಗ್ತಾ ಇದೆ. ಇನ್ ಎಲ್ಲಿ ಸಮಸ್ಯೆ ಆಗ್ತಾ ಇದೆ ಮೆಜೆಸ್ಟಿಕ್ನಲ್ಲಿ ಅಂದ್ರೆ ಬೇರೆ ಜಿಲ್ಲೆಗಳಿಗೆ ಹೋಗುವಂತಹ ಬಸ್ಗಳು ಸದ್ಯ ಸ್ಥಗಿತ ಆಗಿದೆ ಅಂತ. ಆಗೊಂದು ಈಗೊಂದು ಬಸ್ಗಳು ಓಡಾಟ ಬಿಟ್ರೆ ಎಲ್ಲಾ ಜಿಲ್ಲೆಗಳಿಗೂ ಕೂಡ ಬಸ್ಗಳ ಓಡಾಟ ಆಗ್ತಾ ಇಲ್ಲ. ಬಿಟ್ರೆ ಬೆಂಗಳೂರಿನ ಬೇರೆ ಬೇರೆ ಏರಿಯಾಗಳಿಗೆ ಹೋಗೋದಕ್ಕೆ ನಿಮಗೆ ನಿಮಗೆ ಬಿ ಎಂ ಟಿ ಸಿ ಬಸ್ಗಳು ಲಭ್ಯ ಇದೆ. ಸ್ವಲ್ಪ ಬಸ್ನ ಸಂಖ್ಯೆ ಕಡಿಮೆ ಆಗಿದ್ರೂ ಕೂಡ ಬಸ್ಗಳ ಓಡಾಟ ಆಗ್ತಾ ಇದೆ. ಸಿಕ್ಕ ಬಸ್ಗಳಲ್ಲಿ ಜನ ಓಡಾಡೋದಕ್ಕೆ ಮನಸ್ಸು ಮಾಡ್ತಿದ್ದಾರೆ ಅಂತ ನಾನಾಗ್ಲೇ ಹೇಳದ್ನಲ್ಲ. I T B T workers ಇರ್ತಾರೆ, ಬೇರೆ ಬೇರೆ ಕೆಲ್ಸಕ್ಕೆ ಹೋಗೋರು ಇರ್ತಾರೆ. ಇವತ್ತು ಕೆಲ್ಸಕ್ಕೆ ಹೋಗಲೇಬೇಕಾದಂಥ ಅನಿವಾರ್ಯತೆ ಕೆಲವರಿಗಿರುತ್ತೆ. ಇವತ್ತು ಹೋದ್ರೇನೆ ನಮಗೆ ಸಂಬಳ ಸಿಗುತ್ತೆ ಅನ್ನುವಂಥ ಪರಿಸ್ಥಿತಿ ಕೆಲವರದ್ದು. ಹಾಗಾಗಿ ಬಸ್ಗಳು ಸಿಕ್ಕಿಲ್ಲ ಅಂದ ಮಾತ್ರಕ್ಕೆ ಮನೆಯಲ್ಲೇ ಕೂತಿಲ್ಲ, ಬೇರೆ ಬಸ್ಗಳ ಮೇಲೆ ಡಿಪೆಂಡ್ ಆಗಿದ್ದಾರೆ, ಓಡಾಡ್ತಿದ್ದಾರೆ.